ಹುಣ್ಣಿಮೆ ಚಂದ್ರನಂತೆ ಆಗೊಮ್ಮೆ ಈಗೊಮ್ಮೆ ಪಂಚಾಯತ್ಗೆ ಬಂದು ಕಾರ್ಯನಿರ್ವಹಿಸುವ ಪಿಡಿಒರನ್ನು ಅಮಾನತ್ತು ಮಾಡಬೇಕೆಂದು ಆಗ್ರಹಿಸಿ ಕರವೇ ಕಾರ್ಯಕರ್ತರು ತಾಲೂಕು ಪಂಚಾಯತ್ ಮುಂದೆ ಪ್ರತಿಭಟನೆ ನಡೆಸಿದರು.
ಸರಿ ಸರಿ.
ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಹಾಯ್.
ಬೇಜವಾಬ್ದಾರಿ ತೋರುವ ಪಿಡಿಒ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಗೆ. ಮಾವಿನಬಾವಿ ಗ್ರಾಮ ಪಂಚಾಯತಿ ಪಿಡಿಒ ಅವರನ್ನ ಅಮಾನತ್ ಮಾಡಿ. ಬೇಕೇ ಬೇಕು. ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಗೆ. ಪಿಡಿಒ ಜಯಶ್ರೀ ಅವರನ್ನ ಅಮಾನತ್ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು. ಕರ್ತವ್ಯ ಲೋಪವೆಸಗಿದ ಪಿಡಿಒ ಜಯಶ್ರೀ ಅವರನ್ನು ಅಮಾನತ್ ಮಾಡಿ. ಪಿಡಿಒ ಮೇಲೆ ನಿಗಾ ವಹಿಸದ ಇಒ ಅವರನ್ನ ವರ್ಗಾವಣೆ ಮಾಡಿ. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಗೆ. ಕರ್ತವ್ಯ ಲೋಪವೆಸಗುತ್ತಿರುವ ಪಿಡಿಒ ಜಯಶ್ರೀ ಅವರನ್ನ
ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ಮಾವಿನಬಾವಿ ಗ್ರಾಮ ಪಂಚಾಯತ್ ಪಿಡಿಒ ಜಯಶ್ರೀ ಭೋವಿ ಅವರು ಸರಿಯಾಗಿ ಪಂಚಾಯತ್ಗೆ ಬರುವುದಿಲ್ಲ. ಅಲ್ಲದೆ ಮಾವಿನಬಾವಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಭೂಪುರಾಂಪುರ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿವೆ. ಭೂಪುರ ಗ್ರಾಮದಲ್ಲಿ ಚರಂಡಿಗಳು ತುಂಬಿ ರಸ್ತೆಗೆ ಕೊಳಚೆ ನೀರು ಹರಿಯುತ್ತಿದೆ. ಇದರಿಂದಾಗಿ ಸ್ಥಳೀಯರಿಗೆ ರೋಗ ಹರಡುವ ಭೀತಿ ಎದುರಾಗಿದೆ. ನಿರ್ಲಕ್ಷ್ಯ ವಹಿಸಿದ ಪಿಡಿಒ ಜಯಶ್ರೀಯರನ್ನು ಕೂಡಲೇ ಅಮಾನತ್ತು ಮಾಡಬೇಕೆಂದು ಕರವೇ ಶಿವರಾಮೇಗೌಡ ಬಣದ ಕಾರ್ಯಕರ್ತರು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮೂಲಕ ಮುಖ್ಯ ಕಾರ್ಯ ನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ವರದಿ ಶಂಕರ್ ಪವಾರ್, Gadag Suddi No1 ಮೂಲ ನ್ಯೂಸ್ ಲಿಂಗಸೂರ್.
ವಿಷಯ: ಕರ್ತವ್ಯ ಲೋಪವೆಸಗಿದ ಮಾವಿನಬಾವಿ ಗ್ರಾಮ ಪಂಚಾಯತ್ ಪಿಡಿಒ ಜಯಶ್ರೀ ಅವರ ಅಮಾನತಿಗೆ ಆಗ್ರಹಪಡಿಸುತ್ತೇವೆ. ಮಾನ್ಯರೇ, ಈ ಮೇಲ್ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಲಿಂಗಸೂರು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ತಮ್ಮ ಗಮನಕ್ಕೆ ತರಬಯಸುವ ವಿಷಯವೇನೆಂದರೆ, ಮಾವಿನಬಾವಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಭೂಪುರ್ ರಾಂಪುರ್ ಗ್ರಾಮದಲ್ಲಿ ಸ್ವಚ್ಛತೆ ಮರೆಯಾಗಿದ್ದು, ತುಂಬಿದ ಚರಂಡಿಗಳ ಗಲೀಜು ನೀರು ರಸ್ತೆಗೆ ಹರಿದು ದುರ್ನಾತ ಬೀರುತ್ತಿದ್ದು, ಇದೇ ಚರಂಡಿಯ ನೀರಲ್ಲಿ ಮಕ್ಕಳು ಶಾಲೆಗೆ ಓಡಾಟ ಮಾಡಬೇಕಾದ ಸಂಘರ್ಷ ಪರಿಸ್ಥಿತಿ ಎದುರಾಗಿದೆ. ಈ ರಸ್ತೆಯಲ್ಲಿ ಶಾಲಾ ಮಕ್ಕಳು ಗಲೀಜು ನೀರಲ್ಲಿ ಕಾಲು ಜಾರಿ ಬಿದ್ದ ಘಟನೆಗಳು ನಡೆದಿವೆ. ಇಂಥ ಅವ್ಯವಸ್ಥೆಯಿಂದ ಗ್ರಾಮಸ್ಥರಿಗೆ ಸಾಂಕ್ರಾಮಿಕ ರೋಗಗಳ ಭೀತಿ ಉಂಟಾಗಿದೆ. ಜೊತೆಗೆ ಗ್ರಾಮದಲ್ಲಿ ವರ್ಷಪೂರ್ತಿ ಆರಂಭವಾಗಿರಬೇಕಾದ ಶಿಶುಪಾಲನಾ ಕೇಂದ್ರ ಒಂದು ತಿಂಗಳು ಮಾತ್ರ ಆರಂಭವಾಗಿತ್ತು. ತದನಂತರ ಶಿಶುಪಾಲನಾ ಕೇಂದ್ರ ಬಾಗಿಲು ಶಾಶ್ವತವಾಗಿ ಬಂದಾಗಿದೆ. ಈ ಬಗ್ಗೆ ಕಾಳಜಿ ವಹಿಸಬೇಕಾದ ಮಾವಿನಬಾವಿ ಗ್ರಾಮ ಪಂಚಾಯತಿ ಪಿಡಿಒ ಜಯಶ್ರೀರವರು ನಿದ್ರಾವಸ್ಥೆಗೆ ತಲುಪಿದ್ದು, ಅವರು ಹುಣ್ಣಿಮೆಯ ಚಂದ್ರನಂತೆ ಆಗೊಮ್ಮೆ ಈಗೊಮ್ಮೆ ಗ್ರಾಮ ಪಂಚಾಯತ್ ಕಚೇರಿಗೆ ಭೇಟಿ ಕೊಡುತ್ತಾರೆ. ಇನ್ನು ಭೂಪುರ ರಾಂಪುರ ಗ್ರಾಮದ ಸಮಸ್ಯೆಗಳ ಕುರಿತು ಪಿಡಿಒ ಅವರ ದೂರವಾಣಿ ಮೂಲಕ ಗಮನಕ್ಕೆ ತರಬೇಕಂದ್ರೆ ಪಿಡಿಒ ಅವರು ಕರೆ ಕೂಡ ಸ್ವೀಕರಿಸದೆ ಅಸಭ್ಯ ತೋರುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುವ ಸ್ವಚ್ಛತೆಗಾರರು ಸಾರ್ವಜನಿಕರೊಂದಿಗೆ ದುರಹಂಕಾರದಿಂದ ವರ್ತಿಸುತ್ತಿದ್ದು, ಗ್ರಾಮಸ್ಥರಿಗೆ ನೀವು ಹೇಳಲು ಪಿಡಿಒ ಗುರುತಿಸಿದ ಜಾಗದಲ್ಲಿ ಮಾತ್ರ ನಾವು ಎಂಬ ಗರ್ವದ ವರ್ತನೆ ಮಿತಿ ಮೀರಿದೆ. ಹೀಗಾಗಿ ಗ್ರಾಮೀಣ ಜನರ ಸಮಸ್ಯೆಗಳಿಗೆ ಸ್ಪಂದಿಸದ, ಸರ್ಕಾರದ ಆದೇಶಗಳನ್ನು ಪಾಲಿಸದ ಮಾವಿನಬಾವಿ ಗ್ರಾಮ ಪಂಚಾಯತಿ ಪಿಡಿಒ ಜಯಶ್ರೀ ಹಿನ್ನೆಲೆಯಲ್ಲಿ ಅವರನ್ನು ಅಮಾನತು ಮಾಡಿ.